ದೇವಕೀಸುತ ಗೋವಿಂದ ದೇವದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹ ಶರಣಂ ಗತ. ಇದು ಶನಿವಾರದ ವ್ಲಾಗ್. ಇವತ್ತು ವ್ಲಾಗ್ ಮಾಡ್ತಾ ಇರೋದು ಮಲೆ ಮಹದೇಶ್ವರ ಬೆಟ್ಟದಿಂದ. ನಾವು ನಿನ್ನೆ ಶುಕ್ರವಾರನೇ ದೇವಸ್ಥಾನಕ್ಕೆ ಬಂದಿದ್ವಿ, ಆದರೆ ದರ್ಶನ ಆಗಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆನೆ ಎದ್ದು ದೇವರ ದರ್ಶನಕ್ಕೆ ಹೊರಟಿದ್ದೀವಿ. ಮಾದಪ್ಪನಿಗೆ ಜೈಕಾರ ಆಗ್ತಾ ಆರಾಮಾಗಿ ದೇವರ ದರ್ಶನ ಮಾಡಿಕೊಂಡು ಅಲ್ಲೇ ಎಂಟು ಗಂಟೆಗೆ ನಡೀತಾ ಇದ್ದಂತಹ ಬೆಳ್ಳಿ ರಥೋತ್ಸವವನ್ನು ನೋಡಿಕೊಂಡು ದೇವಸ್ಥಾನದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ನಾವು ಬಂದಿದ್ದು ಸಾಲೂರು ಮಠ ಮತ್ತು ಗವಿ ಮಠಕ್ಕೆ. ಗವಿ ಮಠದ ವಿಶೇಷತೆ ಏನು ಅಂದರೆ, ಅಲ್ಲಿನ ಅರ್ಚಕರೇ ಹೇಳುವಂತೆ ಹುಲಿ ಚರ್ಮವನ್ನು ಧರಿಸಿ ಮಹದೇಶ್ವರ ಅವರು ಇಲ್ಲಿ ತಪಸ್ ಮಾಡ್ತಾ ಇದ್ದಾರೆ. ಇವತ್ತಿಗೂ ಆ ಹುಲಿ ಚರ್ಮವನ್ನು ದೇವರ ವಿಗ್ರಹದ ಮುಂದೆ ಇಟ್ಟು ಪೂಜೆ ಮಾಡಲಾಗ್ತದೆ. ನಮ್ಮ ಬೇಡಿಕೆಗಳನ್ನು ಮನಸ್ಸಲ್ಲಿ ಪ್ರಾರ್ಥಿಸುತ್ತಾ ಆ ಹುಲಿ ಚರ್ಮವನ್ನು ತಲೆ ಮೇಲಿಟ್ಟು ಆಶೀರ್ವಾದ ಮಾಡಿಸ್ಕೊಂಡ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ಅಲ್ಲಿನ ಅರ್ಚಕರ ಮಾತು. ಗವಿ ಮಠದ ದರ್ಶನ ಮುಗಿಸಿ ನಾವು ಬಂದಿದ್ದು ಅಲ್ಲೇ ಎದುರುಗಡೆ ಇದ್ದಂತಹ ಸಾಲೂರು ಮಠಕ್ಕೆ. ಇಲ್ಲಿ ಗುರುಗಳ ಆಶೀರ್ವಾದ ಪಡೆದು ಹಾಗೆ ಮಠವನ್ನು ನೋಡ್ಕೊಂಬರೋದಕ್ಕೆ ಅಂತ ಹೇಳಿ ಹೊರಟ್ವಿ. ಇಲ್ಲಿ ನಮಗೆ ವಿಶೇಷತೆ ಅನಿಸಿದ್ದು ರಾಗಿ ಕಲ್ಲಿನ ಭವಿಷ್ಯ. ಮೊದಲಿಗೆ ಭಗವಂತನನ್ನು ನೆನೆಸ್ತಾ ರಾಗಿ ಕಲ್ಲಿಗೆ ಪೂಜೆ ಮಾಡಿ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ನೆನಪಿಸ್ಕೊಂಡು ನಮ್ಮ ಎರಡೂ ಹಸ್ತಗಳನ್ನು ರಾಗಿ ಕಲ್ಲಿನ ಮೇಲೆ ಇಟ್ಟರೆ ನಾವು ಅಂದ್ಕೊಂಡಿದ್ದು ನಿಜ ಆಗುತ್ತೆ ಅನ್ನೋದಾದರೆ ನಮ್ಮ ಕೈ ನಿಧಾನವಾಗಿ ಚಲಿಸುತ್ತೆ, ಇಲ್ಲ ಅನ್ನೋದಾದರೆ ಕೈ ಇದ್ದಲ್ಲಿಯೇ ಇರುತ್ತೆ ಅನ್ನೋದು ಇಲ್ಲಿನವರ ನಂಬಿಕೆ. ಈ ಮಠದಲ್ಲಿ ಮತ್ತೊಂದು ಆಶ್ಚರ್ಯ ಉಂಟು ಮಾಡಿದ ಸಂಗತಿ ಏನು ಅಂದರೆ, ಇವತ್ತಿಗೂ ಇಲ್ಲಿ ಪ್ರಸಾದ ರೂಪದಲ್ಲಿ ರಾಗಿ ಗಂಜಿಯನ್ನು ಕೊಡ್ತಾರೆ. ಮಧ್ಯಾಹ್ನದ ಊಟವನ್ನು ಮಠದಲ್ಲೇ ಮಾಡಿ ಮತ್ತೆ ರೂಮಿಗೆ ವಾಪಸ್ ಹೋಗಿ ನಮ್ಮ ಲಗೇಜನ್ನೆಲ್ಲ ತೊಗೊಂಡು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದಲ್ಲಿ ಮನೆಗೆ ಬೇಕಾದಂತಹ ಪ್ರಸಾದಗಳನ್ನೆಲ್ಲ ತೊಗೊಂಡು ಬೆಟ್ಟದಿಂದ ಹೊರಟಿದ್ದಂತಹ ಮೈಸೂರು ಬಸ್ ಹತ್ಕೊಂಡು ಮೈಸೂರಿಗೆ ಬಂದ್ವಿ. ಮೈಸೂರಿಗೆ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಅಲ್ಲೇ ಬಸ್ ಸ್ಟ್ಯಾಂಡ್ ಹೋಟೆಲಲ್ಲಿ ಒಂದೊಂದು ಮಸಾಲೆ ದೋಸೆ ತಿಂದು ನೆಕ್ಸ್ಟು ನಮ್ಮೂರಿನ ಬಸ್ ಹತ್ಕೊಂಡು ವಾಪಸ್ ಊರಿಗೆ ಹೊರಟ್ವಿ. ಕೋಟೆಗೆ ಬರೋ ಅಷ್ಟರಲ್ಲಿ ಹೆಚ್ಚು ಕಡಿಮೆ ಎಂಟು ಗಂಟೆ ಆಗಿತ್ತು. ಹೀಗಿತ್ತು ನಮ್ಮ ಎರಡು ದಿನದ ಮಲೆ ಮಹದೇಶ್ವರ ಬೆಟ್ಟದ ಪ್ರಯಾಣ.